S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ದಸರಾ ಹಬ್ಬದ ನಿಮಿತ್ತ ಶಾಂತಿ ಸಭೆ ಆಯೋಜಿಸಲಾಗಿತ್ತು. ಹಿರಿಯರು ಹಾಗೂ ಮುಖಂಡರು ಮಾತನಾಡಿ, ಯಾವುದೇ ಅಹಿತಕರ ಘಟನೆ ಜರುಗದಂತೆ ಶಾಂತ ರೀತಿಯಿಂದ ದಸರಾ ಹಬ್ಬ ಆಚರಿಸಬೇಕು ಎಂದು ತಿಳಿಸಿದರು. ಹಾಗೂ ಸಿಪಿಐ ಮಹಾಂತೇಶ ಬಸಾಪುರೆ ಅವರು ಮಾತನಾಡಿ, ಕಳೆದ ಗಣೇಶ ಹಬ್ಬ ಅತಿ ವಿಜೃಂಭಣೆಯಿಂದ ಜರುಗಿದ್ದು ಹೆಮ್ಮೆಯ ವಿಷಯ. ಅದೇ ರೀತಿ ದುರ್ಗಾ ಮಾತಾ ಆಗಮನ ಮತ್ತು ವಿಸರ್ಜನೆ ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ಆಚರಿಸಿ ಭಂಡಾರ ಕಣ್ಣಿಗೆ ಎರಚದಂತೆ ಎಚ್ಚರಿಕೆ ವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಸಿಪಿಐ ಮಹಾಂತೇಶ ಬಸಾಪುರೆ, ಸಿಬ್ಬಂದಿಗಳಾದ ಮಂಜುನಾಥ್ ಕಬೂರ್, ಬಾಳೇಶ್ ಸಣ್ಣಕ್ಕಿ, ಮುಖಂಡರಾದ ಮಹಾವೀರ ನೀಲಜಗಿ, ಗುರುರಾಜ್ ಕುಲಕರ್ಣಿ, ಉದಯ್ ಹುಕ್ಕೇರಿ, ಶಿವರಾಜ್ ನಾಯ್ಕ್, ಇಮ್ರಾನ್ ಮೊಮಿನ್, ರಾಜೇಶ್ ಮುನ್ನೊಳ್ಳಿ, ಸುಹಾಸ್ ನೂಲಿ, ಪ್ರಭಾಕರ್ ತುಬಚಿ, ಮಹಾಂತೇಶ ತಾಳ್ವಾರ್, ಚಂದು ಗಂಗಣ್ಣವರ್, ಹಿರಿಯರಾದ ಮೋಮಿನ ದಾದಾ ಹಾಗೂ ಸರ್ವ ಮಂಡಳಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಇನ್ನುಳಿದವರು ಉಪಸ್ಥಿತರಿದ್ದರು. TV news Kannada, Hukkeri.
ದೇವರಿಗೆ ಇದು ಮಾಡ್ರ ಅದನ್ನ. ನಿಮ್ಗೂ ಒಟ್ಟು ನಾವು ಬಣ್ಣ ಆಡಿದ ಅನ್ನೋಂಗಿತ್ತಂದ್ರ ಅಂಗಿ ಮ್ಯಾಗ ಒಕ್ಕೋಬೋದಷ್ಟ. ಆದ್ರೆ ಕಣ್ಣಿಗೆ ಕಿವಿಗೆ ಯಾವ ಮಾಡ್ಕೊಳಕ್ ಹೋಗ್ಬೇಡ ಅದನ್ನ. ಯಾಕೆ ನಾಳೆಯಿಂದ ಸಮಸ್ಯೆ ಆಗ್ತೈತಿ, ಕೆಮಿಕಲ್ ಇರ್ತೈತಿ, ಇರಿಟೇಷನ್ ಆಗ್ತೈತಿ, ಕೆರ್ಕೋಲ್ ಚಾಲೂ ಆಗೈತಿ ಅದು. ಮೊದಲೆಲ್ಲ ಬರ್ತಿದ್ವು ಪ್ಯೂರ್ಲಿ ಇರ್ತದೆ, ಅರಿಶಿನ ಅರಿಶಿನ ಇರ್ತಿತ್ತು ಅದು. ಈಗೇನು ಅರಿಶಿನ ಒಂದು 5% ಅಂದ್ರೆ ಉಳ್ಕಿದ ಕೆಮಿಕಲ್ 95% ಇರ್ತೈತಿ. ಸೊ ಅದೊಂದು ಇದನ್ನ ಮಾಡಬೇಕು. ನಿಮ್ದು ಏನೇ ಮೂವ್ಮೆಂಟ್ ಮಾಡುವಾಗ ಇದು ಗಣಪತಿ ಹೆಂಗೆ ಮಾಡಿದ್ರಲ್ಲ, ನೀವು ಲೀಡರ್ಗಳು, ವಾಲಂಟಿಯರ್ಗಳು, ನಿಮ್ಮ ಹುಡುಗರು ನೀವು ಒಂದೇ ಕಡೆ ನಿಲ್ದಂಗೆ ಕರ್ಕೋತವ್ರಿ. ಸೌಂಡ್ ಸಿಸ್ಟಮ್ ಏನು ಮೊದಲು ಗಣಪತಿ ಮಾಡಿದ್ರಿ ಅದೇ ಪ್ರಕಾರ ಮಾಡ್ಕೋತವ್ರಿ. ರಾಜು ಹೇಳಿದ ನಾಲ್ಕು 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 ಅಂದ್ರೆ ಅವ್ನು ಇಲ್ಲಿ ಹಚ್ಚಿರ ಅವ್ನ ಮಣಿ ತಗ ಓದಿತದ ಉದ್ದಕ್ಕ. ಸುಮ್ಮನೆ ಹೇಳಿದ ಅವ್ನು ರಾಜು ಇದನ್ನ ಕ್ಲಾಸ್ ಮಾಡ್ರಿ. ಯಾಕಂದ್ರೆ ಫ್ಯಾಮಿಲಿ ಭಾಳ ಇರ್ತಾವ ಅಲ್ಲಿ, ಮಣಿಗಳು ಬೀಳ್ತಾವ. ನಾಲ್ಕು ನಾಲ್ಕು ಅಂದ್ರೆ ಎಂಟು ಆಗ್ತದ. ಬೇಕಾದ್ರೆ ಹಚ್ಚಿ ನೋಡ್ಬೇಕಾರೆ ನಿಮ್ಮ ಮನಿ ಮುಂದೆ ಹಚ್ಚಿ ನೋಡ್ರಿ, ಒಂದೇ ಹಂಚ ಅಯ್ಯಾಡಂದ್ರೆ ಹೇಳ್ರಿ ನನಗೆ. ಭಾಳ ಹಚ್ಚಿದ್ರೆ ಅರ್ಥ ಇಲ್ಲ ಅದಕ್ಕೆ. ನಿಮ್ಗೆ ಎಷ್ಟು ಮಿತವಾಗಿ ಬೇಕಾ ಅಷ್ಟು ಇದನ್ನ ಮಾಡ್ರಿ. ಹೋಸ್ರು ಏನು ಮಾಡಿದ್ರೆ ಆ ಪ್ರಕಾರ ಮಾಡ್ಕೋತೀವಿ ಇಷ್ಟ. ನಾವು ಬಂದು ಇದನ್ನ ತೆಗಿಯಪ್ಪ, ಇದನ್ನ ಕಡಿಮೆ ಅನ್ನೋದು ಬೇಡ. ನೀವು ಎಲ್ಲ ಬುದ್ಧಿವಂತದ್ರಿ, ನಿಮಗೂ ಎಲ್ಲ ತಿಳುವಳಿಕೆ ಇದ್ದೀರಿ ಎಲ್ಲರೂ. ಮತ್ತು ನಾವು ಏನು ಮಾಡಿದ್ರೆ ತೊಂದರೆ ಪಬ್ಲಿಕ್ಕಿಗೆ ಆಗ್ತೀವಿ, ಮತ್ತೆ ವಯಸ್ಸಾದವ್ರು ಏನು ತೊಂದರೆ ಐತೆ ಆ ಪ್ರಕಾರ ಮಾಡ್ಕೋತ ಹೋಗ್ರಿ ಇಷ್ಟ. ನಾ ಏನು ಇಷ್ಟ ಇಷ್ಟ ಅಂತ ಏನು ಹೋಗಿಲ್ಲ ನಿಮ್ಗೆ. ಈ ಹಿಂದೆ ಏನು ಮಾಡಿದ್ರೆ ಆ ಪ್ರಕಾರ ಮಾಡ್ಕೋತ ಹೋಗ್ರಿ. 5 ನಿಮಿಷ ಮೂವ್ ಮಾಡ್ಕೋತೀರಿ, ಬೇಗ ಎಬ್ಸ್ರಿ ಎಲ್ಲರೂ. ನನ್ನ ಅನ್ಸ್ಬಿಟ್ಟಿಗೆ 13 ತಾರೀಕಿಗೆ ಕಳ್ಸೋ ಲೆಕ್ಕ ಐತೆ ಎಲ್ಲಾರ್ದು. ಯಾಕೆ ಅದೇ ದಿವಸ ದಿವಸ ಬಂದೈತಿ, ಎಲ್ಲ ಕಡೆ 13 ತಾರೀಕು ಮಾಡ್ತಾರೆ. ಸಂಡೇ ಬರ್ತದೆ ಅಂತ ಬರ್ತಿದ್ರು, ಸಂಡೇ ಬರ್ತೈತಿ. ಎಲ್ಲರೂ ಅದೇ ದಿವಸ ಮಾಡ್ರಿ. ನಮ್ಮ ಪೊಲೀಸ್ ಬಗ್ಗೆ ನಿಮ್ಮ ಕಡೆ ಕಳಿಸ್ಕೊಡ್ತಾನೆ ಅದನ್ನ. ಅದ್ರ ಬಗ್ಗೆ ಏನಿಲ್ಲ. ನಿಮ್ಮ ಸಹಕಾರದಿಂದ ನಾವು ಎಲ್ಲ ಒಳ್ಳೆಯ ರೀತಿಯಿಂದ ಹುಕ್ಕೇರಿಗೆ ಒಳ್ಳೆಯ ಒಂದು ಹೆಸರು ತರೋನು. ಯಾಕೆ ಹೋದ ಸಲ ಗಣಪತಿ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದಾರ, ಆಲ್ಮೋಸ್ಟ್ ಎಲ್ಲ ಊರನ್ನಾರು ಮಾಡಿದಾರ. ಈ ಸಲ ಗಣಪತಿ ಭಾಳ ಚೆನ್ನಾಗಿ ಕಳಿಸ್ಯಾರ, ಹುಡುಗರಲ್ಲಿ ಲೀಡರ್ಶಿಪ್ ತೊಗೊಂಡಾರ ಅನ್ನೋದು ಮಾಡಿದಾರ. ಅದೇ ಪರ ಇದು ಮಾಡ್ತಾರೆ ವಿಶ್ವಾಸ ಅಂತೇಳಿ ಒಂದೆರಡು ಮಾತು ಮುಗಿಸ್ತೀನಿ.
S1 news Kannada, ಇದು ಭರವಸೆಯ ಸಂಕೇತ.
ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.